ಏನ್ ಪ್ರಮೀಳಮ್ಮ, ಮೂರು ತುಂಬ ನಾಲ್ಕಕ್ಕೆ ಬೀಳ್ತಂತ? ನಿನ್ ಗಂಡ ಏನು ಖುಷಿ ಖುಷಿಯಾಗಿದ್ದಪ್ಪ ನಮ್ಮ ಹೊಟ್ಟೆ ಬಂದು ನಂಗೆ ಅಣ್ಣ ಅಂತ ಹೇಳ್ಕಂತಿದ್ದ.
ಹ್ಞೂ ಕಣಕ್ಕ, ಅವಾಗ 1.5 ತಿಂಗಳಾಗಿತ್ತು, ಈಗ 3 ತಿಂಗಳಾಗೈತಿ. ಅದಕ್ಕೆ ಕಾಲು ಎತ್ತಕ್ಕಾಗಕ್ಕಿಲ್ಲ, ಅದಕ್ಕೆ ನೀರ್ಕೊಂಡು ಕೂತೀನಿ. ನಾನು ದಪ್ಪಲ್ಲ, ಅದಕ್ಕೆ ಭಾಳ ಎಲ್ಲೂ ಓಡಾಡ್ಬಿಡ್ರಿ, ನೀರು ಕೆಳಕ್ಕಿಳಿತಾವ ಅಂದಾರ. ಅದಕ್ಕೆ ಕುಂತಾಗ್ಲೂ ಕಾಲು ನೀಡ್ಕೊಂಡು ಕುತ್ಕೊಳ್ರಿ ಅಂತಂದಾರ. ನೀಡ್ಕೊಂತೀನಕ್ಕ, ಬೇಜಾರಾಗ್ಬೇಡ.
ಅಯ್ಯೋ ಏನೇ ಮಣಿ ಹಿಂಗಂತಿ, ನಾನೇನು ಮಕ್ಳಾಡ್ದಿಲ್ವೇನ? ಹಾಂ, ನಾನು ಮಕ್ಳಾಡ್ದೀನಿ ಕಣ, ಎದಕ್ಕೂ ಯೋಚನೆ ಮಾಡ್ಬೇಡ, ಸುಮ್ಕುಂದ್ರು ನೀಡ್ಕವ, ಅದಕ್ಕೆ ಯಾರು ಬೇಡ ಅಂದರು.
ಓ ಸೌಂದರ್ಯಕ್ಕ, ನೀನು ಇಲ್ಲೇ ಕುಂತೀಯೇನ? ಏನೇ ಪ್ರತಿಭಾ, ಎಷ್ಟು ತಿಂಗಳೇ, ಹೆಂಗಿದೆಯೇ? ಓ ಲಕ್ಷ್ಮಕ್ಕ, ನೀನೇನಾ? ಇವಾಗ 3 ತುಂಬ್ತು ಕಣ, 3 ತುಂಬ 4ಕ್ಕೆ ಬಿದ್ದೈತಿ. ಡಾಕ್ಟ್ರು ಕಾಲು ನೀಟಾಗಿ ನೀಡ್ಕೊಂಡು ಕುತ್ಕಮ್ಮ, ಭಾಳ ಇದು ಮಾಡ್ಬೇಡ ಅಂದ್ರು. ಅದಕ್ಕೆ ಇಲ್ಲಿ ಕುಂತೀನಿ ಕಣ. ಹ್ಞೂ ಕಣೆ, ಒಬ್ಬೊಬ್ರು 3 ತಿಂಗಳು 4 ತಿಂಗ್ಳಿಗ ಊದ್ ಬಸ್ರಿ ಆಗಿರ್ತಾರ, ಮೈಯಾಗ ನೀರು ತುಂಬ್ಕೊಂಡಿರ್ತಾರ. ಗಂಡು ಹುಡ್ಗನ ಆಗ್ತದ ನೋಡು ಊದ್ ಬಸ್ರಿ ಆದ್ರ. ನಿಂಗ್ ಗಂಡ ಕಣಮಿ ಆಗದು. ಯಾಕೋ ಗಂಡು ಹೆಣ್ಣು ಜೀವನದಾಗ ಯಾವ್ದಾರು ಅಲ್ಲಿ ಬೇಸ್ ಒಳ್ಳೆ ಬುದ್ಧಿ ಕಲ್ತ್ಕೊಂಡ್ಬಿಟ್ರೆ ಸಾಕು. ನಿಮ್ಮ ಹೆಣ್ಣು ಹುಡುಗರು ನೋಡು, ಒಂದು ಯಾರ ಕೈಗೂ ಒಂದು ಕೆಟ್ಟ ಮಾತು ಅನ್ಸ್ಕೊಂಡಿಲ್ಲ, ಬುಟ್ಟಿಲ್ಲ. ಊರಾಗ ಎಷ್ಟು ಬೇಸವ, ಹಂಗ ಇದ್ರು ಬಿಡ್ಲಿ ನಮ್ಮ ಹೆಣ್ಮಕ್ಳು ಸಾಕು ನಂಗೆ.
ಓ ಲಕ್ಷ್ಮಕ್ಕ, ಬಂದಿಯಾ? ಯಾರು ಮಾಡಿದ್ದು ಯಾರು ಬಿಟ್ಟಿದ್ದು ಗೊತ್ತೈತೆ? ನಿನ್ ಗಂಡಂಗ ಏನ್ ಕುಡ್ಸಿದ್ರು ಅಂತೇಳಿ ಎಲ್ಲಿ ಕಂಗಾಡ್ತಿದೆ ಚೂರು ಚಿಕ್ಕ?
ಇನ್ಯಾರು ಇರ್ತಾರ ನಮ್ಮ ಮನ್ಯಾಗ ಕೇಡ್ ಬಗೆಯವರು? ಆ ಬಂಗಾರಿ, ಆ ಬಂಗಾರಿ, ಆ ಕಂಟಿ ಎಲ್ಲ ಸೇರ್ಕೊಂಡು ಆ ಚಿಗ್ರಿಗೆ ಹೇಳಿ, ಆ ಚಿಗ್ರಿ ಅವನಲ್ಲ ಎಳ್ನೀರ್ ಅಂಗಡಿಯಾಗ, ಅವ್ನ್ಗೆ ಹೇಳಿ ಮಾಡಿರೋದು ಇವೆಲ್ಲ ಪಿತೂರಿ ಅವರು.
ಆ ಕಂಟಿ ಹೆಸ್ರು ಆಡ್ಬೇಡ ಕಣ್ ಲಕ್ಷ್ಮಿ, ಕಂಟಿ ಹೆಸ್ರು ಆಡಿದ್ರೆ ನಂಗೆ ಮೈಯಲ್ಲಿ ಉರಿತಾವ. ಎಲ್ಲ ಹೆಣ್ಮಕ್ಳು ಒಂಥರ ಕೆಟ್ಟ ದೃಷ್ಟಿಲಿ ನೋಡ್ತಾನ ಕಣ. ತಾಯಂಗಿರೋರ್ನು ಹಿಂಗ ವರ್ಗಣ ನೋಡ್ತಿರ್ತಾನ, ಅವ್ನ ಕಣ್ಣು ಹಿಂಗೆ ಹೋಗುವಂಗ ಯಾವತ್ತು ಚಪ್ಪಲಿಯಾಗಿ ಬಡ್ಸ್ಕೊಂತಾನ ನಾನಂತೂ ಕಾಣಿ.
ಹೌದು ಕಣ್ ಲಕ್ಷ್ಮಕ್ಕ, ಸೌಂದರ್ಯ ಕೇಳ್ತಿರೋದು ಕರೆನೇ ಐತಿ. ನನಗೂ ಒಂದಿನ ನಾನು ಇದು ದಡ್ಡಿಗೆ ಹೋಗ್ತಾನೆ, ಅಲ್ಲಿ ಗಿಡಗಳ ಮರಲ್ ಕುಂತಾನ. ನಮ್ಮ ಆಯಪ್ಪನ ಕರ್ಕೊಂಡೋಗ ಒಂದ್ಸರಿ ಹೊಡ್ತಿದ್ದಿ ಅವ್ನು ಚಿಕ್ಕವನಿದ್ದಾಗಲೇ, ಯಾಕೆ ಕೇಳ್ತಿ? ಹಾ, ಒಂದ್ 8 ವರ್ಷದ ಹಿಂದೆ ನೀ ಎಂತ ಕಲ್ಕಟ್ಟ ಮಗಂದು ಗೊತ್ತಾ? ಅದು ಒಳ್ಳೆ ಬುದ್ಧಿ ಇಲ್ಲ. ದಡ್ಡಿಗೆ ಹೋದ್ರ ಹೆಣ್ಮಕ್ಳು ಬಾತ್ರೂಮ್ಗೆ ಹೋದ್ರ ಹಾ ಅಲ್ಲಿ ಕುತ್ಕೊಂಡು ಗಿಡದ ಮರೇಲಿ ನೋಡಕ್ ಬರ್ತಾನ. ಏನ್ ಕಾಣುತ್ತೆ ಅಂತ ನೋಡಕ್ ಬರ್ತಾನ. ಬೇವರ್ಸಿ ನನ್ನ ಮಗ ಅವ್ನು ಒಟ್ಟಿಗೆ ಅನ್ನ ತಿಂತಾನ, ಬೇರೆ ಏನಾರು ತಿಂತಾನ. ಹೌದು ಕಣೇ, ನನ್ನ ಮಕ್ಳು ದೊಡ್ಡವಕ್ಕೆ ಆದಾಗ ಸ್ಥಾನಕ್ಕೆ ಕೂರ್ಸಿದ್ರ ಬಂದ ಮೇಲೆ ಎಂತ ತೆಗೆದು ಒಂದ್ಸರಿ ನೋಡಿ ಸರಿಯಾಗಿ ಚಪ್ಪಲಿ ಹೊಡ್ಸ್ಕೊಂಡಿದ್ದ. ಅವ್ನು ಎಂತ ಅಲ್ಕಟ್ ನನ್ನ ಮಗ ಗೊತ್ತೇನ? ಈಗಲೇ ಕಾಮಕ್ ಸುಳೆ ಮಗ ಅವನ ಮುಂದೆ ಬೆಳೀತಾ ಬೆಳೀತಾ ಹೆಂಗಾಯ್ತಾನ ಕಾಣಿ. ಆ ಹುಡ್ಗಿ ಮದುವೆ ಆದಂಗಿಂದ ಏನು ಕಾಣ್ತಿಲ್ಲ, ಯಾಕೋ ಕಾಣಿ ಎಂತದು ಮಾಡ್ತಿಲ್ಲ ಈಗ ಸದ್ಯಕ್ಕ. ಏನು ಅಲ್ಕಟ್ ಸುಳೆ ಮಗ ಗೊತ್ತೇನೆ ಅವನು, ಬರೀ ಕಾಮಕ್ ಸುಳೆ ಮಗ ಆಡ್ದಂಗ ಆಡ್ತಾನ. ಯಪ್ಪ ಯಪ್ಪ, ಇಂಥ ಗಂಡಸ್ರು ನಾನು ಎಲ್ಲೂ ನೋಡಿಲ್ಲ ಬಿಡು. ಆ ಹುಡುಗರು ಇರ್ತಾವ, ಎತ್ತು ತಾಯಿ ಬೆಳ್ಸೋದ್ರ ಮ್ಯಾಗ ಅವ್ರ ಅವನಿಯೇ ಇನ್ನೊಬ್ಬನ ಮನ್ಯಾಗ ಕರ್ಕೊಂಡ್ ಮಡಿಕಂತಾಳ. ಮಕ್ಳು ಇನ್ನೆಂಗ್ ಕಲಿತಾವೆ ಹೇಳು, ಕಲಿದಂಗಿದ್ದಾವೇನ? ನೀನೇನಾರು ಅನ್ಕ ಲಕ್ಷ್ಮಕ್ಕ, ನೇಹಂಗ ಪಾಪ ಅವ್ರ ಮನ್ಯಾಗ ಜೀವನ ಇಲ್ಲ ಬಿಡು. ಇಂಥ ಸ್ವಲ್ಪ ಸುಳೆ ಮಕ್ಳು ಏನು ಇಟ್ಟಿಕ್ತಾರ ಅಂತ ಹುಡುಗಿ ಇರುತ್ತ ಕಾಣಿ. ಹಾ ಏನೋ ಮಲ್ಲಿಕಮ್ಮಂಗೆ ಎದ್ರಕಂಡು ಒಂಚೂರು ನೋಡ್ಕೊಂತಿರ್ಬೋದೇನೋ, ಅದ್ ಬಿಟ್ರೆ ಆನಂದ್ ಮಗ ನೋಡ್ಕೊಳ್ಳೋದು ಇಷ್ಟಾಗೆ ಐತಿ.
ಕುಡಿಯೋದೇ ನನ್ನ ಬಿಸ್ನೆಸ್, ಆದರೆ ನ್ಯಾಯಕ್ಕೆ ದುಡಿಯೋದೇ ನನ್ನ ಬಿಸ್ನೆಸ್ಸು.
ಕುಡಿಯದಿದ್ದರೆ ಈ ಜನ ಬದುಕಲಾರೆನು ಈ ದಿನ. ಓಹೋ, ಲಕ್ಷ್ಮಿ, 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 ಏನೇ ಲಕ್ಷ್ಮಿ, ಒಬ್ರು ಮನೆ ಹಾಳು ಮಾಡ್ಬೇಕಂತ ಕಾಯ್ತಿರ್ತೀಯಲ್ವೇನೆ? ನಿಮ್ಮ ಮನೆ ಹಾಳು ಮಾಡಕ್ಕೆ ನಾನೊಬ್ಬ ಇಲ್ಲಿ ಇದ್ದೀನಿ ಕಣೆ, ಕಂಠಿ, ಕಂಠೀರವ.
ಏನು ಏನು ಕಂಠೀರವ ಸ್ಟುಡಿಯೋನ? ಏನ್ ನನ್ನ ಹತ್ರ ತಿಕಾರಕ್ಕಂತಿ ಮಗನ? ಏನಿಲ್ಲ ನೋಡು, ಮೆಟ್ಟರಿ ಮಟ್ಕ ಹೊಡೆದ ಕಳ್ಸೋದು. ತಿಕಾ ಮುಚ್ಕೊಂಡ್ ಸುಮ್ಮನೆ ಇದ್ಬಿಟ್ರೆ ಚಂದ ಇರ್ತಾವ. ಇಲ್ಲ ಮೆಟ್ರೈಸ್ಗೆ ಮೇಕ್ ಕೆತ್ ಬಿಡ್ತೀನಿ ನನ್ನ ಇದಕ್ ಬಂದಿ ಅಂದ್ರ.
ಏಯ್ ಏಯ್ ಏಯ್, ನಮ್ಮ ನರಸಿಂಹಣ್ಣಂಗೆ ಅವಾಜಾಗ್ತೀಯೇನೆ? ಏಯ್, ನಿಮ್ಮ ಹೊಲಕ್ಕೆಲ್ಲ ಹುಳಿನ ಔಷಧಿ ಹೊಡೆದು ನಿಮ್ಮ ಹೊಲನೆಲ್ಲ ಹಾಳು ಮಾಡ್ಬಿಡ್ತೀನಿ ನಾನು. ನೋಡ್ತಿರೇ ನೋಡು, ಇವತ್ತು ಹೆಂಗ ಹಾಳು ಮಾಡ್ತೀನಿ ನಿಮ್ಮ ಹೊಲನ ಅಂತೇಳಿ.
ಓ, ನಿನ್ನಂತವ್ರು ನಮ್ಮ ಹೊಲನ ಹಾಳು ಮಾಡ್ತೀನಿ ಅಂತ ಹೇಳಿ 100 ಮಂದಿ ಬಂದ್ರಲ್ಲೇ, ಏನು ಕಿತ್ತಲಡ್ಸ್ಕೊಳಕ್ಕಾಗಕ್ಕಿಲ್ಲ. ನಿಮ್ಮ ನರಸಿಂಹಣ್ಣಂಗಲ್ಲ, ನಿನ್ಗಾದ್ರೆ ಎಕಡೆ ತಕೊಂಡ ಬಡಿತೀನಿ ನಮ್ಮ ಹೊಲದ ವಿಚಾರಕ್ಕೆ ಬಂದಿ ಅಂದ್ರ. ಬರೀ ಮಾತಾಡ್ತಿದ್ಯ ಅನ್ಬಿಟ್ಟು ಈಗ ಅದೇನೋ ಬೊಗ್ಲನ ಕಚ್ಚಕ್ಕಿಲ್ಲ ಅಂದ್ಬಿಟ್ಟು ಸುಮ್ಮನೆ ನಮ್ಮ ಹೊಲಕ್ಕೆ ಏನಾರು ಒಂದಿಷ್ಟು ಇಷ್ಟೇ ಇಷ್ಟು ಹೆಚ್ಚು ಕಮ್ಮಿ ಆಗ್ಬೇಕಲ್ಲ ಮಗನ, ನಿನ್ ಕತೆ ಮುಗೀತಂತಾನೆ ತಿಳ್ಕ. ಯಾಕಂದ್ರೆ ಹೇಳು, CC camera 10 ಅಲ್ಲ 100 ಹಾಕ್ಸೀನಿ 10 ಎಕರೆಗ. ಅದ್ ಹೆಂಗ್ ಹಾಕ್ಸು, ಅದ್ ಹೆಂಗ್ ಮಾಡ್ತಿ, ಅದ್ ಹೆಂಗ್ ಬಿಡ್ತಿ ನೋಡ್ತೀನಿ ನಾನು. ನಿಮ್ಮ ಅಪ್ಪಂಗ್ ನೀನು ಹುಟ್ಟಿದ್ರ ಮಾಡ್ಲೆ ಬಿಡು, ನೀನೆಲ್ಲಿ ನಿಮ್ಮ ಅಪ್ಪಂಗ್ ಹುಟ್ಟಿ ನಿಮ್ಮ ಅವ್ವ ಮಿಂಡನ್ ಮಡಿಕಂಡಾಳ.
ಏಯ್, ಶಟ್ ಅಪ್. ಏನು ನಮ್ಮಮ್ಮನ ಬಗ್ಗೆ ಮಾತಾಡ್ತಿ? ನಮ್ಮಮ್ಮನ ಬಗ್ಗೆ ಮಾತಾಡ್ತಿ ನೀನು? ನಮ್ಮಮ್ಮ ಮಿಂಡನ್ ಮಡಿಕೊಂಡವಳೆ ಅಂತ ಹೇಳ್ತಿ. ಯಾರಲ್ಲೇ ಅದು? ಅದು ಸುಬ್ರಹ್ಮಣ್ಯ ಅಂಕಲ್ಲು ನಮ್ಮ ಮನೆಗೆ ಹೆಲ್ಪ್ ಮಾಡ್ತಾರೆ ಕಣೆ. ಅವ್ರನ್ನ ಯಾಕೆ ಇಟ್ಕೊಂಡವ್ರೆ ಪಟ್ಕೊಂಡವ್ರೆ ಅಂತೀಯ? ಒದ್ದು ಬಿಡ್ತೀನಿ ನೋಡು.
ಏ ಲಕ್ಷ್ಮಕ್ಕ, ಅದೇನೋ ಅಂತಾರಲ್ಲ, ಕೊಚ್ಚ ಮೇಲೆ ಕಲ್ಲಾಕಿ ಯಾಕೆ ಮೈ ಮ್ಯಾಗ ಹರ್ಸ್ಕಂತಿ ಬಾಯಿ ತಗ. ಓ, ಏನೋ ಹರ್ಕಂದ್ ಹಾಳಾಗೋಲಿ ನಾಯಿ ಮುಂಡೆದು.
ಏಯ್ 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 ಏ ಪೂಜಾರಪ್ಪನ ಹೆಂಡ್ತಿ ಪ್ರಮೀಳ, ಮಚ್ ಬಾಯ್ ಮಚ್. ನೀನು ನನ್ನ ಮೇಲೆ ಹೊಸಿ ಅಪರಾಧ ಹೊರ್ಸಿದ್ಯೇನೆ? ನಾನು ನೀನು ಬಾತ್ರೂಮ್ಗೆ ಹೋದಾಗ ನಾನು ನಿನ್ನ ಹಿಂದೆ ಬಂದು ನೋಡಿದ್ನ. ಏ, ನೀನು ಐಶ್ವರ್ಯ ಪಿಗರು, ನೋಡಕ್ಕೊಳ್ಳೆ ಧಾರವಾಡ ಎಮ್ಮೆ ಇದ್ದಂಗಿದ್ಯಾ ನೀನು, ಪಿಗರ್ರೇನೆ?
ಲೇ ಮಗನ, 3 ತಿಂಗಳು 4 ತಿಂಗಳು ಬಸ್ರಿ ಒದ್ದ ಓಡಾಡ್ಬಾರ್ದು ಅಂದ್ರೆ ಸುಮ್ಮನೆ ನಿಂತೀನಿ. ಇಲ್ಲ ಅಂದಿದ್ರೆ ಮಗನ ಬಂದು ಎಗ್ರಿಸ್ ಒದ್ರ ಹೋಗಿ ನಿಮ್ಮ ಮಟ್ಟಿ ತಕ್ ಬಿತ್ಕೊಬೇಕು, ಹಂಗ್ ಓದಿತ್ತಿದೆ ಬೋಳಿ ಮಗನ. ನಿನ್ಗ ಏನೋ ಮಾತಾಡೋದು ನೀನು, ಏನ್ ಮಾತಾಡೋದು ಅಂತ ಹೇಳ್ತಿರೋದು? ಕಾಪ್ ಕಪಲ್ ಊದೋಗ್ತಾವ ಮಾತ್ ಕಿತ್ತಾಡಿ ಅಂದ್ರ. ಲಕ್ಷ್ಮಕ್ಕ, ನಾಯಿಗಳ ಜೊತೆ ಎಷ್ಟು ಮಾತಾಡಿದ್ರು ಅಷ್ಟೇ ಐತಿ. ಈ ಕಡೆ ತಿರ್ಕಂಡ್ ಮಾತಾಡು, ಬೊಗ್ಳ್ಕಂಡು ಅದೆಷ್ಟು ಬೊಗ್ಳುತ್ತಾ ಹೋಗುತ್ತೆ. ನೀನ್ ಹೇಳೋದು ಕರೆ ಐತಿ ಕಣ ಪ್ರತಿಭಾ, ನಾಯಿಗಳು ಅದೆಷ್ಟು ಬೊಗ್ಳ್ಕಂತಾವ ಬೊಗ್ಳ್ಕಳ್ಳಿ. ಬೊಗ್ಳ್ಕಂಡ್ರೆ ಇಲ್ಲಿ ಯಾರು ಏನು ಹೆದರ್ಕೊಳಕ್ಕಿಲ್ಲ. ಓಹೋ, ಏನು ಹೆದರ್ಕೊಂಡ್ಬಿಡ್ತಾರೆ ಅಂತ ತಿಳ್ಕೊಂಬಿಟ್ಟವನೆ.
ಅಲ್ಲ ಲಕ್ಷ್ಮಿ, ನಿನ್ಗಿದೆ ಕಣೆ, ಇವತ್ತಿದ್ದೆ ನಿಮ್ಮ ಹೊಲಕ್ಕೆ ಇವತ್ತು ಕಳೆ ಔಷಧಿ ಹೊಡೆದೇ ಹೊಡಿತೀನಿ. ಊರಾಗದ ಏನ್ ಮಾಡ್ಕಂತೀಯ ಮಾಡ್ಕೊಂಡೋಗಿಲ್ಲ. ಓಪನ್ ಚಾಲೆಂಜ್, ಓಪನ್ ಚಾಲೆಂಜ್, ಈ ಕಂಟಿಯಿಂದ ಓಪನ್ ಚಾಲೆಂಜ್. ಕಂಠೀರವ ನಾನು, ಏನ್ ಹೇಳು, ಕಂಠೀರವ. ನನ್ನ ಸಪೋರ್ಟ್ಗಿರೋದು ನರಸಿಂಹ, ನರಸಿಂಹ ಬಂಗಾರಿ.
ಸುದ್ದ ಎಲ್ಲರೂ ನನ್ನ ಸಪೋರ್ಟ್ಗಿದ್ದಾರೆ. ನಿನ್ನ ನಾಳೆ ಮಾಡೇ ಮಾಡ್ತೀನಿ ಕಣೆ, ಮಾಡ್ತೀನಿ. ಲಕ್ಷ್ಮಕ್ಕ, ನಾಯಿ ಬೊಗ್ಳ್ಕೊಂಡ್ರ ಈ ಕಚ್ಚಪ್ಪ ಇದಿಲ್ವಂತ. ಅದೇನ್ ಮಾಡ್ತಾನೆ ಏನ್ ಬಿಡ್ತಾನೆ ನೀನು ನೋಡುವೆ. ಸುತ್ತ ಬೇಲಿ ಹಾಕ್ಸಿ ಯಾರು ಅಡಕೆ ತೋಟದಲ್ಲಿ ಹೋಗೋಕ್ಕಾಗಿಲ್ಲ. ಬೆಳಗ್ಗೆ ಹೊತ್ತೇನೋ ಹೋಗ್ಬೋದು, ಮಧ್ಯಾಹ್ನ ಸಂಜೆ ಹೊತ್ತು ಹೋಗೋಕ್ಕಾಗಿಲ್ಲ. ಅದೇನ್ ಮಾಡ್ಕಂತ ಮಾಡ್ಕೊಳ್ಳಿರು.
ಏ, ಇಲ್ಲಿ ಯಾರಣ್ಣ ನಡಿಕೊಂಡ್ ಕುಂತಿರೋರು? ಇಲ್ಲಿ ಯಾರು ನಡುಕ್ತವ್ರೇನ? ನನ್ ಗಂಡಂಗ ಚಿಗರಿಗೆ ಹೇಳಿ ಆ ಚಿಗರಿನ ಕಳ್ಸಿ ಅದು ಕುಡಿಯ ಎಳ್ನೀರೊಳಕ ಅದು ಯಾವ್ದೋ ಮತ್ತು ಬರೋ ಪುಡಿ ಹಾಕಿ ಪಾತಿ ಮುನ್ನ ಲವ್ ಮಾಡೋ ಥರ ಮಾಡಿ ಏನೇನು ಮಾಡೋರು ಗೊತ್ತಾ ಇವ್ರು? ಅಲ್ಕಟ್ ಸುಳೆ ಮಕ್ಳು. ಒಟ್ಗನ ತಿನ್ನೋ ನನ್ನ ಮಕ್ಳಾಗಿದ್ರೆ ಮಾಡ್ತಿದ್ದಿಲ್ಲ. ಒಟ್ಗನ ತಿನ್ನಕ್ಕಿಲ್ಲ, ಎಕಡ ತಿಂತಾರಲ್ಲ, ಅದಕ್ಕೆ ಇಂಥ ಕೆಲಸ ಮಾಡ್ತಾರ.
ಕುಡಿಯೋದೇ ನನ್ನ ವೀಕ್ನೆಸ್ಸು, ಆದರೆ ನ್ಯಾಯಕ್ಕೆ ದುಡಿಯೋದೇ ನನ್ನ ಬಿಸಿನೆಸ್ಸು. ಏನೇ ಲಕ್ಷ್ಮಿ, ನಿನ್ನ ಮಗಳು ಒಂದನ್ನ ಅವನು ಪ್ರಜ್ಜು ಇಷ್ಟಪಡ್ತಾವನೆ, ಮದುವೆ ಮಾಡ್ಕೊಡ್ಬೇಕು. ರುದ್ರಿ ಅಕ್ಕನ ಮಗಂಗೆ ಚೆನ್ನಾಗಿ ನೋಡ್ಕೊಂತಾಳೆ ರುದ್ರಿ ಅಕ್ಕ.
ಏ ಏ ಏನಂದ ನೀನು? ರುದ್ರಿ ಮಗನ? ಏ, ಎಕಡ ತಕೊಂಡ್ ಬರ್ತಾ ಬಿಡ್ತೀನಿ. ಅವನೇನ ನನ್ನ ಮಗಳನ್ನ ಲವ್ ಮಾಡ್ತಾನ ಅಂದ್ರ, ಓ ನಾನೇನು ಕೊಡ್ತೀನಿ ಅಂತ ಬೊಗಳಿನ? ನನ್ನ ಮಗಳನ್ನ ಎಲ್ಲಿ ಮದುವೆ ಮಾಡ್ಬೇಕು ಬಿಡ್ಬೇಕು ನನಗೆ ಗೊತ್ತೈತಿ. ನೀನ್ ಯಾವ ತೀರ್ಮಾನ ತಕ್ಲಕ, ಅವನ ಯಾವ ತೀರ್ಮಾನ ತಕ್ಲಕ, ನಿನ್ಗೆ ಯಾವಲ್ಲ ಹೇಳ್ತಾರೋ?
ಇಡೀ ಊರೇ ಮಾತಾಡ್ತಿದ್ದೆ ಕಣೆ, ಇಡೀ ಊರೇ ಮಾತಾಡ್ತಿದ್ದೆ. ಪ್ರಜು ಜೊತೆ ಭಾಳ ಕ್ಲೋಸ್ ಆಗಿದ್ದಾಳೆ ನಿನ್ನ ಮಗಳು. ಅದಕ್ಕೆ ಪ್ರಜು ಏನ್ ಮಾಡ್ಬೇಕಂತ ಅನ್ಕೊಂಡಿದ್ದಾನೆ, ತಾಲಿ ಕಟ್ಟಬೇಕಂತ ಅನ್ಕೊಂಡಿದ್ದಾನೆ. ಇವತ್ತು ಹೋಗಿ ನೋಡು, ನಿನ್ನ ಮಗಳಿಗೆ ಕಾಣ್ದಂಗೆ ಹಿಂದೆ ಹಿಂದೆ ಹೋಗಿ ತಾಲಿ ಕಟ್ತಾನೆ ಇವತ್ತು ಪ್ರಜು. ನನ್ನ ಹತ್ರ ಹೇಳ್ಕೊಂಡಿದ್ದಾನೆ, ಅವನೇ ಎಣ್ಣೆ ಕೊಡಿಸಿದ್ದು, ಬಾ ಮಮ್ಮ ನಿಂಗೆ ಎಣ್ಣೆ ಕೊಡಿಸ್ತೀನಿ ಇವತ್ತು, ಒಂದು ನಾನು ಮದುವೆ ಆಗ್ತೀನಿ ಅಂತೇಳಿ.
ಏ ಏ ಏನ್ಲೇ ಹೇಳ್ತಿದ್ದಿ, ಏನ್ಲೇ ಹೇಳ್ತಿದ್ದಿ? ನನ್ನ ಮಗಳಿಗ ಕಾಣ್ದಂಗ್ ತಾಲಿ ಕಟ್ತಾನಂತ. ಅಯ್ಯೋ ಅಲ್ಲಿ ಕಟ್ ನನ್ ಮಗನ, ಇವತ್ ಮಾತ್ರ ಅವ್ನು ಬಿಡಕ್ಕಿಲ್ಲ ಬಿಡಕ್ಕಿಲ್ಲ, ನೋಡ್ತಿರೋ. ನಮ್ಯಾಗ ನಿನಗ್ ಮೆಟ್ಟರಿ ಮೆಟ್ ಕುಡಿತೀನಿ. ಹಾ, ಕುಡಿಸ್ಕೊಂಡು ಅವನ ಕೈಲಿ ತಗಸ್ಕೊಂಡು. ಹಾ, ಈ ವಿಚಾರ ನನ್ನ ಹತ್ರ ಹೇಳಕ್ ಬಂದೀಯಾ? ಐತಿ ಅವನ್ಗ ಫಸ್ಟ್ ಪ್ರಜೋಗ ಐತಿ, ಮಾಡ್ತೀನಿ ಒಂಚೂರು.
ಏನು ಮಾಡ್ಕೊಳಕ್ಕಾಗಕ್ಕಿಲ್ಲ, ಅವನ ಆಗ್ಲೇ ತಾಲಿ ಕಟ್ಟುಬಿಟ್ಟಿರ್ತಾನೆ. ಇವತ್ತು ಒಂದಕ್ಕೂ ಪ್ರಜುಕ್ಕೂ ಮದುವೆ. ಕಾಣ್ದಂಗೆ ಅಲ್ಲಿ ಸ್ಟೇಷನ್ ಹತ್ರ, ಪೊಲೀಸ್ ಸ್ಟೇಷನ್ ಹತ್ರ ಬರ್ತಾಳಲ್ಲ ನಿನ್ನ ಮಗಳು, ಅಲ್ಲೇ ತಾಲಿ ಕಟ್ಬಿಡ್ತಾನಂತೆ. ಕಟ್ಟು ಅಂತ ನಾನು ಸಪೋರ್ಟ್ ಮಾಡಿ ತಾಲಿ ಕೊಟ್ಟು ಬಂದೀನಿ.
ನೀನು ಉದಾರ ಆಗಕ್ಕಿಲ್ವೋ? ನೀನು ಉದಾರ ಆಗಕ್ಕಿಲ್ಲ. ನೀನು ನಿಮ್ಮ ಅವ್ವ ಎಲ್ಲ ಒಂದೇ ಜಾತಿಯವರು. ಥು, ಸುಲ್ಕಟ್ ಸುಳೆ ಮಕ್ಳ, ಏನಂತ ಸಿಕ್ಬಿಟ್ರ ನಮ್ಗ ನೀವು ಈ ಊರಾಗ? ಯಪ್ಪ ಇರು, ಊರ ಖಾಲಿ ಐತವಲ್ಲ, ಊರಾಗ ಇರ್ಲಿ ಆತಾಗ ದರಿದ್ರದವು ಅಂತ ಇದ್ದಷ್ಟುವ. ಅದೇನೋ ಅಂತಾರಲ್ಲ, ನಮ್ಗ ಮುಳುವಾಗ್ತೀರಿ ನೀನು ನೀನು ನಿಮ್ಮವ್ವ, ಅವನು ಯಾರಪ್ಪ ಅವನು ಸುಬ್ರಹ್ಮಣ್ಯ, ಮತ್ತೆ ಈಗೊಬ್ಬ ಬಂದವನಲ್ಲ ನರ ಇಲ್ದರ ನರಸಿಂಹ ಅಂತೇಳಿ, ಅವನೊಬ್ಬ ನರಸಿಂಹ ಅಂತ, ನರಸಿಂಹ ನರ ಇಲ್ದರ ನರ್ಜಾತಿಯವನವನು.
ಏ ಏ ಏಯ್, ಮುಚ್ಚೆ ಬಾಯಿ ಮುಚ್ಚೆ. ನಿನ್ನ ಮಗಳನ್ನ ಪ್ರಜುಯಿಂದ ಕಾಪಾಡ್ಕೊಳ್ಳಿ. ನಿನ್ನ ಮಗಳು ಒಂದು ಇವತ್ತು ಮದುವೆ ಕಣೆ. ಒಂದುಗೂ ಪ್ರಜುಗೂ ಮದುವೆ, ಪ್ರಜುಗೂ ಒಂದುಗೂ ಮದುವೆ. ಮದುವೆ ಕಣಣೋ, ಮದುವೆ ಕಣಣೋ, ಒಂದುಗೂ ಪ್ರಜುಗೂ ಮದುವೆ ಕಣಣೋ, ನನಗೆ ಎಣ್ಣೆ ಕೊಡ್ಸೋನ್ ಕಣಣೋ, ಹೇಳೋನೆ ಹೇಳೋನೆ ಮದುವೆ ಆಗ್ತಾನೆ ಕಣಣೋ.
ನೀನಂದಂಗೆ ಆಗ್ಬಿಟ್ಟಿದ್ರ ಮಗನ ಚಪ್ಪಲ್ ಚಪ್ಪಲ್ ಮಟ್ ಕೊಟ್ಟು ಬಿಡ್ತೀನಿ ಮಗನ ನಿನ್ಗ. ನಿನಗ್ ಫಸ್ಟ್ ಹೊಡಿತೀನಿ, ನೀನು ಮಂದಿ ಮನೆ ಹೆಣ್ಮಕ್ಳು ನಾನ್ ಮಾಡಕ್ ನಿಂತಿಯಲ್ಲ, ನಿನಗ್ ಫಸ್ಟ್ ಹೊಡಿತೀನಿ, ಆಮ್ಯಾಗ ಅವ್ರಿಗೆ ಹೊಡಿತೀನಿ.
ಅಯ್ಯೋ ಲಕ್ಷ್ಮಿ, ಇವನ ಹತ್ರ ಮಾತಾಡ್ಕೊಂಡು ನಿಂತ್ರೆ ಏನೇ ಸಿಗುತ್ತೆ ನಿನ್ಗೆ? ಫಸ್ಟ್ ಓಡೆ, ನಿನ್ನ ಮಗಳನ್ನ ಕಾಪಾಡ್ಕಳೆ. ಅವನೇನ ತಾಗಿಲಿ ಕಟ್ಬಿಟ್ಟ ಮ್ಯಾಗ ಕುಡಿಸ್ ಕಲ್ಸವನಂದ್ರೆ ಕಟ್ಕಿಟ್ಬಿಟ್ಟನೆ ಹಾಕ್ಬೇಕು. ಅಯ್ಯೋ ಹುಚ್ಚ ಮಕ್ಳು ಈ ಊರಾಗಿರಲ್ಲ ಹೋಗಿ.
ಹೌದು ಲಕ್ಷ್ಮಕ್ಕ, ಫಸ್ಟ್ ಓಡು ಲಕ್ಷ್ಮಕ್ಕ. ಅದೇನೋ ಒಂಥರಲ್ಲ ಬೀಜ ದೊಣೆಯಿಂದ ತಪ್ಪಿಸ್ಕೊಂಡ್ರೆ 100 ವರ್ಷ ಆಯ್ಸಂತ. ಇವ್ರಗ ಕುಡ್ಸ್ ಕಳ್ಸೋರಂದ್ರ ಪ್ರಜು ಮಾಡೋದ ಮಾಡ್ತಾನ. ನಿನ್ ಮಗಳು ಬಿಡಕ್ ಇನ್ನ ಅರ್ಧ ಗಂಟೆ ಟೈಮ್ ಐತಿ, ಓಡ್ ಲಕ್ಷ್ಮಕ್ಕ. ಫಸ್ಟ್ ನಿನ್ ಮಗ್ಳಿಗೆ ಏನಾಯ್ತು ಬಿಡ್ತು ನೋಡು. ಆ ಪ್ರಜುಗ್ ಒಳ್ಳೆ ಬುದ್ಧಿ ಕಲ್ಸು ಹೋಗಕ್ಕ. ನನ್ ಮಗನ್ ವಿಚಾರಕ್ಕೆ, ನನ್ ಮಗಳ ವಿಚಾರಕ್ಕೆ ಬಂದಾರಂದ್ರೆ ಯಾರನ್ನೇ ಆದ್ರೂ ಬಿಟ್ಕೊಡಕ್ಕಿಲ್ಲ. ನಾನ್ ಬಿಟ್ಕಿಡ ಹೆಣ್ಣಲ್ಲ ಮಾಡ್ತೀನಿ. ಒಂಚೂರು ಹೋಗಿ ಮೆಟ್ಟರಿ ಮಟ್ಕ ಸರಿಯಾಗ ಬಡಿಯೋದವ್ರ್ಗ ಐತಿರು ಪ್ರತಿಭಾ. ಹೋಯ್ತೀನಿ ಇರು, ಹೋಗಿ ಬರ್ತೀನಿ, ಆಮ್ಯಾಗ ಐತವ್ರ್ಗ.
ಹ್ಞೂ ಕಣೆ ಲಕ್ಷ್ಮಿ, ಫಸ್ಟು ನಿಮ್ಮ ಮಕ್ಳನ್ನ ಉಳಿಸ್ಕ, ಆಮ್ಯಾಗ ಏನಾರು ಮಾಡಿದ್ರಾಯ್ತು. ಈ ನನ್ನ ಮಗ ಹೇಳ್ತಿರೋ ನೋಡಿದ್ರೆ ದೀಟಾಲಿ ಏನೋ ಮಾಡುವಂಗ ಅವರ. ಫಸ್ಟ್ ಓಡು ಓಡು.
ಹೌದು ಕಣ ಲಕ್ಷ್ಮಕ್ಕ, ಕುಡ್ದವ್ರು ಯಾವತ್ತೂ ಸುಳ್ಳು ಹೇಳಕ್ಕಿಲ್ಲ. ನನ್ನ ಮಗ ಹೇಳ್ತಾವನಂದ್ರ ಅವ್ನು ಕುಡ್ಸ್ ಕಳಿಸ್ಬೇಕಾದ್ರೆ ಹೇಳಿದಂಗ ಅವನ ಓಡ್ ಬೇಗ ಓಡು, ನಿಂತ್ಕೊಂಬೇಡ ಓಡು. PT Usha ಹೊಡ್ದಂಗೆ ಕೊಡ್ತಿದ್ದಾಳೆ ಲಕ್ಷ್ಮಿ. ವರ್ಲ್ಡ್ ವರ್ಲ್ಡ್, ಇವತ್ತು ಪ್ರಜುಗುವೆ ಒಂದಕ್ಕೂ ಮದುವೆ. ನನಗೆ ಪ್ರಜು ಫುಲ್ ಕೊಟ್ಟರು ಎಣ್ಣೆ ಕೊಡ್ಸಿದ್ದಾನೆ, ನನ್ನನ್ನು ಒಂದೊಂದು ಮದುವೆ ಆಗ್ತೀನಿ ಅಂತೇಳಿ. ಆಗ್ಲಿ ಆಗ್ಲಿ, ಲಕ್ಷ್ಮಿ ಜೀವನ ಹಾಳಾಗ್ಬೇಕಂದ್ರೆ ಒಂದಕ್ಕೂ ಪ್ರಜುಗೂ ಮದುವೆ ಆಗ್ಲೇಬೇಕು. ಪ್ರಜು ನನಗಿಂತ ದೊಡ್ಡ ಕುಡ್ಕ, ಇವತ್ತು ಕುಡ್ಕೊಂಡಿದ್ದೆ ಹೋಗಿದ್ದಾನೆ. ಪ್ರಜುಗೂ ಒಂದಕ್ಕೂ ಮದುವೆ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.